ಕುಡ್ದಿದ್ದಕ್ಕ ನಿಶೆ ಹೆಚ್ಚಾಗಿಲ್ಲ ನನಗೆ.
ವಾ ವಾ.
ಕುಡ್ದಿದ್ದಕ್ಕ ನಿಶೆ ಹೆಚ್ಚಾಗಿಲ್ಲ ನನಗ.
ವಾ ವಾ.
ನಿನ್ನ ನೋಟದಾಗ, ನಿನ್ನ ನೋಟದಾಗ ತುಂಬಿ ತುಳುಕಾಡ್ತಿತ್ತು, ನಿನ್ನ ನೋಟದಾಗ ತುಂಬಿ ತುಳುಕಾಡ್ತಿತ್ತು.
ನಾನು ನಾಚಿಕೆ ಇರ್ಬೇಕು.
ನೋಡಿದವ್ರಿಗಂತೂ ಇನ್ನೊಂಚೂರು ಕುಡಿಬೇಕು ಕುಡಿಬೇಕು ಅನಿಸ್ತಿತ್ತು.
ವಾ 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 ವಾ.
ಅನ್ಸತ್ತೇನ್ರಿ ಅಂದರ ನೋಡ ನೋಡದಾಗ ಅನ್ಸತೈತಿ.
ನೆನಪಾದಾಗೊಮ್ಮೆ ಮಧುಶಾಲೆ ಮುಂದೆ ಹಾಯ್ತೀನಿ, ನಿನ್ನ ನೆನಪಾದಾಗೊಮ್ಮೆ ಮಧುಶಾಲೆ ಮುಂದೆ ಹಾಯ್ತೀನಿ. ಅಲ್ಲಿದ್ದವ್ರು ಬಹಳ ಮಂದಿ ನಿನ್ನ ಹುಚ್ಚಿಗೆ ಬಿದ್ದವ್ರನ್ನ ನೋಡಿ, ನಿನ್ನ ಹುಚ್ಚಿಗೆ ಬಿದ್ದವ್ರನ್ನ ನೋಡಿ ಕಣ್ಣೀರು ಹಾಕ್ತೀನಿ. ನಿನ್ನ ಹುಚ್ಚಿಗೆ ಬಿದ್ದವ್ರನ್ನ ನೋಡಿ ಕಣ್ಣೀರು ಹಾಕ್ತೀನಿ.
ಆತ ಈಗ.
ತೇರಿದ ನಿನ್ನ ಕಣ್ಣುಗಳಲ್ಲಿ, ಮತ್ತೇರಿದ ನಿನ್ನ ಕಣ್ಣುಗಳಲ್ಲಿ ಪ್ರೀತಿ ಅಮಲು ಹೆಚ್ಚಾಗುತ್ತಿದೆ, ಪ್ರೀತಿ ಅಮಲು ಹೆಚ್ಚಾಗುತ್ತಿದೆ. ಇನ್ನಷ್ಟು ಕುಡಿದು ಬಿಸಾಡಿ ಬಿಡು, ಇನ್ನಷ್ಟು ಕುಡಿದು ಬಿಸಾಡಿ ಬಿಡು, ಹೃದಯ ತಣ್ಣಗಾಗಿ ಬಿಡುತ್ತದೆ, ಹೃದಯ ತಣ್ಣಗಾಗಿ ಬಿಡುತ್ತದೆ.
ಕ್ಲಾಪ್ಸ್ ಹಾಕಿ ಓಯ್ ಅದ ನೀನ್ ಎಷ್ಟಕ್ಕೊಂದ ತಿಂಡಿ,
ಕ್ಲಾಪ್. ಚಿತ್ರ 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 ಚಿತ್ರ.
ಯಾವ ಅನ್ನ.
ಎಷ್ಟಕ್ಕೊಂದ ತಿಂಡಿ ನಮ್ಮ ನೋಡ್ರ ನಾಚ್ಬೇಡ.
ಮೊನಾಲಿಸನ್ ಬಗ್ಗೆ ಒಂದು ಮಾನ್ಯ ಶಾಯರಿ ಬರೆದಿದ್ದೆ.
ಮೊನಾಲಿಸಾ.
ಹೌದು.
ನಿನ್ನ ಕಣ್ಣಿನ ನೋಟಕ್ಕ ಭಾಳ ಹೃದಯ ಕದ್ದಿ,
ಹಲೋ ಸರ್.
ಹ್ಮ್.
ನಿನ್ನ ಕಣ್ಣಿನ ನೋಟಕ್ಕ ಭಾಳ ಹೃದಯ ಕದ್ದಿ, ಬೆಳಗಾಗೋದ್ರಾಗ ದೇಶದಾಗ ನಿಂದ ಸುದ್ದಿ,
ಹ್ಞೂ ಹ್ಞೂ ಸರ್. ಹ್ಞೂ ಹ್ಞೂ ಸರ್. ಹ್ಞೂ ಹ್ಞೂ.
ಹ್ಮ್.
ವಾ ವಾ
ಬೆಳಗಾಗೋದ್ರಾಗ ದೇಶದಾಗ ನಿಂದ ಸುದ್ದಿ, ಹುಡುಗರಿಗೆ ಹತ್ತದಂಗಾಗೈತಿ ಒಂಚೂರೂ ನಿದ್ದಿ,
ವಾ ವಾ
ಹ್ಮ್.
ಹುಡುಗರಿಗೆ ಹತ್ತದಂಗಾಗೈತಿ ಒಂಚೂರೂ ನಿದ್ದಿ.
ವಾ ವಾ.
ಯವ್ವ ಇಷ್ಟು ದಿವಸ ನೀ ಎಲ್ಲಿದ್ದಿ, ಯವ್ವ ಇಷ್ಟು ದಿವಸ ನೀ ಎಲ್ಲಿದ್ದಿ?
ನೀ ಎಲ್ಲಿದ್ದಿ?
ಹ್ಮ್.
ಬಾಡಿ ಹೋಗು ಹೂ ಅಂತೂ ತರಬೇಡ್ರಿ, ನಾ ಸತ್ತಿಂದ ಬಾಡಿ ಹೋಗು ಹೂ ಅಂತೂ ತರಬೇಡ್ರಿ,
ನೆನಪಿಟ್ಕೋರಿ.
ಹ್ಮ್.
ನನ್ನ ಗೋರಿ ಮುಂದ ತಾಜ್ ಮಹಲ್ ಕಟ್ಸೋದು ಮಾತ್ರ ಮರಿಬೇಡ್ರಿ.
<laughs> ಹ್ಮ್.
ಜೋಡಿ ಹಾಕಿವಿ, ಅದನ್ನ ಮಾತ್ರ ದೇವರಾಣಿಗೂ ತಪ್ಪಿಸ್ಬೇಡ್ರಿ, ಅದನ್ನ ಮಾತ್ರ ದೇವರಾಣಿಗೂ
ಹ್ಮ್.
ದೇವರ ತಪ್ಪಿಸ್ಬೇಡ್ರಿ, ತಪ್ಪಿಸ್ಬೇಡ್ರಿ.
ತಪ್ಪಿಸ್ಬೇಡ್ರಿ.
ಅಲ್ರಿ ಸರ್.
ನಿನ್ನ ಮಾರಿ ನೋಡ್ಕೊಂತಿದ್ರ ಯಾವ ಸುಖಾನೂ ಬ್ಯಾಡ ಅನಿಸ್ತತಿ,
ಹ್ಞೂ.
ಯಾಕೋ.
ಯಾಕ ಬರೇ ದುಃಖನ.
ಯಾವ ಸುಖಾನೂ ಬ್ಯಾಡ ಅನಿಸ್ತತಿ.
ಹ್ಮ್. ಹ್ಮ್.
ವಾ ವಾ ವಾ.
ಅದ್ರಾಗ ತುಂಬಿರೋ ಬಣ್ಣಕ್ಕ ನನ್ನ ಹೃದಯನ ಕಳ್ಕೊಂಡೇನು ಅನಿಸ್ತೈತಿ, ಅದ್ರಾಗ ತುಂಬಿರೋ ಬಣ್ಣಕ್ಕ ನನ್ನ ಹೃದಯನ ಕಳ್ಕೊಂಡೇನು ಅನಿಸ್ತೈತಿ.
ಹ್ಮ್. ಹಾ. ಹ್ಮ್. ಯಾಕಂದ್ರೆ ಬಣ್ಣ ತುಂಬೈತೆ ಪೂರ್ತಿ.
ಏ ಬೇಡ, ಅವ್ರ ಹೇಳ್ತಾರೆ.
ಈಗ ಇನ್ನೊಂದು ಎರಡು
ಹ್ಮ್.
ಇನ್ನೊಂದು ಹೇಳ್ತೀನಿ ಸರ್.
ಸರ್ದ ತಗೊಂಡ್ ನೀವು ಹೇಳ್ರಿ ಈಗ.
ನೀ ಹೃದಯ ಕದ್ದಿಂದ ನನಗ ತ್ರಾಸ ಕಮ್ಮಿ ಆಗೈತಿ, ನೀ ಹೃದಯ ಕದ್ದಿಂದ ನನಗೆ ತ್ರಾಸ ಕಮ್ಮಿ ಆಗೈತಿ.
ಹ್ಮ್.
ಖರೆ ರೀ.
ಅದ್ರಾಗ ನೀ ಅದಿ ಅನ್ನೋದು ಭಾಳ ಮಂದಿಗೆ ಗೊತ್ತಾಗೈತಿ.
ಹೌದು, ಗೊತ್ತಾಗೋಂಗ ಮಾಡಿದ್ರ ಮತ್ತ
ಅಲ್ಲ, ಅದು ಹಿಂಗ್ ಮಾಡಿದ್ವಿ ನಾವು ನಿನ್ ಹೃದಯ ಕದ್ದ ಮೇಲೆ.
ನೀ ಮತ್ತೊಂದು ಶಾಯರಿ.
ಹ್ಮ್.
ನೀ ನಡೀತಿದ್ರ ಮುಪ್ಪಾನ್ ಮುದುಕರು ಹರೇದವ್ರಂಗೆ ಮಾಡ್ತಾರ.
ಹೌದು, ಖರೆ ಅದು ಮಾತ್ರ.
ನೀ ನಡೀತಿದ್ರ ಮುಪ್ಪಾನ್ ಮುದುಕರು ಹರೇದವ್ರಂಗೆ ಮಾಡ್ತಾರ. ನಿನ್ನ ನಡಿಗೆಗೆ ಅವರು ಹರೇ ಬಂದವ್ರಂಗ ಭಾಳ ಎಮ್ಕಿಲ್ ಕುಣಿತಾರ.
ಹ್ಮ್.
ನಿನ್ನ ನಡಿಗೆಗೆ ಅವ್ರು ಹರೇ ಬಂದವ್ರಂಗ ಭಾಳ ಎಮ್ಕಿಲ್ ಕುಣಿತಾರ.
ಕುಣಿತಾರ ಬಿಡ್ರಿ. ಹೌದು, ಬಿಕ್ ಬಿಕ್ ಅಂತ ಕುಣಿತಿರ್ತಾರ, ಅದು ಮಾತ್ರ
ಮುಂಗುರುಳು ಭಾಳ ಪುಣ್ಯ ಮಾಡ್ಯಾವು.
ಹ್ಮ್.
ಕರೆ.
ನಿನ್ನ ಹಣಿ ಮ್ಯಾಗಿನ ಮುಂಗುರುಳು ಭಾಳ ಪುಣ್ಯ ಮಾಡ್ಯಾವು.
ಹ್ಮ್.
ಅವು ಹಗಲೆಲ್ಲ ಮುತ್ತಿಟ್ಟು ಮುತ್ತಿಟ್ಟು ನಮ್ಮಂಥವ್ರಿಗೆ ಹುಚ್ಚಿಡಿಸ್ಯಾವು, ನಮ್ಮಂಥವ್ರಿಗೆ
ಹಾ,
ಕರೆ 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 ಕರೆ.
ಹುಚ್ಚಿಡಿಸ್ಯಾವ.
ಕರೆಕ್ಟ್ ಕರೆಕ್ಟ್.
ಒಂದ ಕಡೆ ಬರುದಿಲ್ರಿ ಮುಂಗೋಳಿ, ಎರಡು ಕಡೆ ತಪ್ಪಾಗ್ಬಿಟ್ಟೆ.
ಹಣಿ ಜಾರಿ ಬೀಳುವ ನಿನ್ನ ಹಣಿ ಮ್ಯಾಗಿನ ಮುಂಗುರುಳು, ಜಾರಿ ಬೀಳುವ ನಿನ್ನ ಹಣಿ ಮ್ಯಾಗಿನ ಮುಂಗುರುಳು ಭಾಳ ಬೆರಿಕೆದಾವು.
ಮತ್ತೊಂದ ಕಡೆ ಅಂದಾರ ಅವ್ರ. ಹ್ಮ್. ಹ್ಮ್.
ಕರೆ.
ಅವು ಭಾಳ ಬೆರಿಕೆದಾವು.
ಹ್ಮ್.
ಎದಕ್ಕರಿ?
ನಿನ್ನ ಅನುಮತಿ ಇಲ್ದ ಗಲ್ಲಕ್ಕೆಲ್ಲ ಹಗಲೆಲ್ಲ ಮುತ್ತು ಕೊಟ್ಟ ಕೊಡ್ತಾವು, ಕೊಟ್ಟ ಕೊಡ್ತಾವು.
ಹಾ, ಅಲ್ಲ ಅಲ್ಲ,
ಗಲ್ಲಕ್ ಅಲ್ದ ಕೆಳಗೂ ಕೊಟ್ಟವಂತಲ್ರಿ.
ಅದನ್ನ ನೋಡ್ಬೇಕದ ಆಮೇಲೆ.
ಕೊಡಿಸ್ಕೊಂಡವ್ರಿಗೆ ಗೊತ್ತು ನಮಗೆ.
ಹಾ.
ಅದಕ್ಕೆ
ಹ್ಮ್.
ಟೈಮ್
ನಿನ್ನ ಪ್ರೀತಿ ಮಾಡಿ ನಾ ಏನು ಸುಖ ಕಂಡೀನಿ,
ಹ್ಮ್. ಹ್ಮ್.
ಕಂಡಿಲ್ರಿ ಅದು ಯಾರು?
ನಿನ್ನ ಪ್ರೀತಿ ಮಾಡಿ ನಾ ಏನು ಸುಖ ಕಂಡೀನಿ.
ಹೌದು.
ಗೋರಿ ದಾರಿಗೆ ಹತ್ರ ಮಾಡ್ಕೊಂಡಿನಿ, ಗೋರಿ ದಾರಿಗೆ ಹತ್ರ ಮಾಡ್ಕೊಂಡಿನಿ.
ಹಾ. ಹಾ.
ಭಾಳ ಎಷ್ಟು ದೂರ ದೂರ ಐತ್ರಿ ಸರ್.
ಗಾಬರಿ ಆಗ್ಬಿಟ್ಟವಲ್ಲ ಈಕೆ.
ಪ್ರೀತಿ ಮಾಡಿದವ್ರ ಕಣ್ಣು ಭಾಳ ಚಂದ ಮಾತಾಡ್ತಾವ.
ಹಾ.
ಪ್ರೀತಿ ಮಾಡಿದವ್ರ ಕಣ್ಣು ಭಾಳ ಚಂದ ಮಾತಾಡ್ತಾವು. ಅವು ಮೌನದಾಗ ಹೃದಯದ ಭಾಷೆನ ಅರ್ತಿರ್ತಾವ.
ತಿಳ್
ಹ್ಮ್.
ಅವು ಮೌನದಾಗ ಹೃದಯದ ಭಾಷೆನ ಅರ್ತಿರ್ತಾವ.
ಹ್ಮ್. ಹ್ಮ್.
ಸರ್, ನೀವು ಇರ್ಲಾರ್ದ ಚಲೋ.
ಪ್ರೀತಿನ ಒಳಗಿಟ್ಕೊಂಡ್ರೆ ತ್ರಾಸಂತೂ ಒಟ್ಟ ತಪ್ಪಂಗಿಲ್ಲ. ಪ್ರೀತಿನ ಒಳಗಿಟ್ಕೊಂಡ್ರೆ ತ್ರಾಸಂತೂ ಒಟ್ಟ ತಪ್ಪಂಗಿಲ್ಲ. ಅದು ಉರಿಯು ಬೆಂಕಿ ಹಂಗ ಲಘುನ ಒಟ್ಟ ಅರಂಗ ಇಲ್ಲ.
ಹಾ ಹಾ ಹಾ.
ಅದು ಉರಿಯು ಬೆಂಕಿ ಹಂಗ ಲಘುನ ಒಟ್ಟ ಅರಂಗಿಲ್ಲ.
ಹ್ಮ್.
ಕರೆ.
ಪ್ರೀತಿ ರೋಗ ಹೆಚ್ಚಾದ್ರ ಅದಕ್ಕೆ ದವಾನ ಇಲ್ಲ.
ಹ್ಮ್.
ದವಾ ಅಂದ್ರೆ ಔಷಧ.
ಹ್ಮ್.
ಪ್ರೀತಿ ರೋಗ ಹೆಚ್ಚಾದ್ರ ಅದಕ್ಕೆ ದವಾನ ಸಿಗಂಗಿಲ್ಲ. ಅದ್ರ ರೋಗ ಹಚ್ಕೊಂಡವರು ಭಾಳ ದಿನ ಉಳಿಯಂಗೇ ಇಲ್ಲ.
ಆದ್ರೂ ಅದಿರಲ್ರಿ.
ಹಾ.
ಅದ್ರ ರೋಗ ಹಚ್ಕೊಂಡವರು ಭಾಳ ದಿನ ಉಳಿಯಂಗೇ ಇಲ್ಲ.
ಹಾ. ಇದು ಗ್ಯಾರಂಟಿ.
ಆದ್ರೂ ಅದಿರಲ್ರಿ ಸರ್. ಪ್ರೀತಿ ಮಾಡ ಮತ್ತೆ.
ನಿನ್ನ ನಡಿಗೆಗೆ ನಿನ್ನ ನಡಿಗೆ ನೋಡಿದ್ರ ಭಾಳ ಮೆತ್ತಗಿರ್ತೈತಿ. ನಿನ್ನ ನಡಿಗೆ ನೋಡಿದ್ರೆ ಭಾಳ ಮೆತ್ತಗಿರ್ತೈತಿ. ನೀ ನಡೆದಂಗೆಲ್ಲ ಏಸ್ ಮಂದಿ ಸಾಯಿ ಹೊಡಿತಿರ್ತೈತಿ.
ಹ್ಮ್.
ನೀ ನಡೆದಂಗೆಲ್ಲ ಏಸ್ ಮಂದಿ ಸಾಯಿ ಹೊಡಿತಿರ್ತೈತಿ.
ಹಾ.
ಕರೆ ಕರೆ.
ನೀ ನಡೆದೆ ಅಂದ್ರ ಎದೆಯಾಗ ಗೆಜ್ಜೆ ಕಟ್ಟಿ ಕುಣ್ದಂಗೆ ಅನಿಸ್ತೈತಿ.
ಹಾ.
ನೀ ನಡೆದೆ ಅಂದ್ರೆ ಎದೆಯಾಗ ಗೆಜ್ಜೆ ಕಟ್ಟಿ ಕುಣ್ದಂಗೆ ಅನಿಸ್ತೈತಿ. ನಿನ್ನ ನಡ ನೋಡ್ಕೊಂತಿದ್ರ ಎಲ್ಲಿ ಮುರಿದು ಬೀಳುತ್ತಾ ಅನಿಸ್ತೈತಿ. ನಿನ್ನ ನಡ ನೋಡ್ಕೊಂತಿದ್ರ ಎಲ್ಲಿ ಮುರಿದು ಬೀಳುತ್ತಾ ಅನಿಸ್ತೈತಿ.
ಹಂಗ ನೋಡಿ.